ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ತೊಲಗಲಿ ತೊಲಗಲಿ, ತೊಲಗಲಿ ತೊಲಗಲಿ, ತೊಲಗಲಿ ತೊಲಗಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಒಂದೇ ಒಂದು ವಿನಂತಿ ಏನಂತಂದರೆ, ಏನಿವತ್ತು ನಮ್ಮ ಫ್ರೀಡಂ ಪಾರ್ಕಲ್ಲಿ ನಮ್ಮ ಬಿ.ಆರ್. ಮುನ್ರಾಜಣ್ಣ ಅವರ ಸಾರಥ್ಯದಲ್ಲಿ ಈ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ದಲಿತರ ವಿರೋಧವಾಗಿ ಕೆಲಸ ಮಾಡ್ತಾ ಇರುವಂತಹ ಅಧಿಕಾರಿಗಳಿಗೆ ಎಷ್ಟು ರೀತಿ ಆಗಿನ ಕಾಲದಿಂದಲೂ ಈ ಕಾಲವರೆಗೂ ನಾವು ಹೋರಾಟಗಳು ಮಾಡ್ಕೊತಾನೆ ಬರ್ತಾ ಇದ್ದೀರಿ. ನಮ್ಮ ಹಕ್ಕು, ನಮ್ಮ ನೆಲ, ನಮ್ಮ ಜಲ, ನಮ್ಮ ಪ್ರತಿಯೊಂದಕ್ಕೂ ನಾವು ಹೋರಾಟ ಮಾಡೇ ತಗೊಳ್ಬೇಕಂತ ಒಂದು ಪರಿಸ್ಥಿತಿ ಈ ಕಾಲಘಟ್ಟದಲ್ಲೂ ಹೋಗ್ತಾ ಇದೆ. ಸೊ ಇದನ್ನ ಕೂಡಲೇ ಈ ಒಂದು ಹೋರಾಟದ ಚಿಕ್ಕದಾಗಿದೆ, ಒಂದು ಸಾವಿರ ನೂರಾರು ಜನ ಸೇರಿರೋ ಮಟ್ಟಿಗೆ ಇದು ನೀವು ಯಾವುದೇ ರೀತಿಯಾಗಿ ನೀವು ಗಂಭೀರವಾಗಿ ತಗೊಂಡಿಲ್ಲ ಅಂತಂದರೆ ಬೃಹತ್ ಮಟ್ಟದಾಗಿ ಹೆಣ್ಣು ಮಕ್ಕಳು ಪರ್ಕೆಗಳು ಹಿಡ್ಕೊಂಡು ರೋಡಲ್ಲಿ ಇಳಿಯುವಂತಹ ಒಂದು ಕಾಲಘಟ್ಟ ನೀವಾಗ ನೀವು ದಯವಿಟ್ಟು ತಗೊಂಡ್ಬೇಡಿ, ಕೂಡಲೇ ಎತ್ತೆಚ್ಕೊಳ್ಳಿ. ಏನಿವತ್ತು ಈ ಒಂದು ಹೋರಾಟ ಯಶಸ್ವಿಯಾಗಿದೆ. ಜೊತೆಗೆ ನಮ್ಮ ಮುನ್ರಾಜಣ್ಣ ಅವರು ದಲಿತರ ಪರವಾಗಿ ಯಾವುದೇ ಒಂದು ಕಾಲದಲ್ಲೂ ಸರಿನೇ, ಯಾವುದೇ ಒಂದು ಕ್ಷಣದಲ್ಲೂ ಸರಿನೇ, ದಲಿತರಿಗೆ ಒಂದು ಅನ್ಯಾಯ ಆಯಿತು ಅಂದರೆ ಅಲ್ಲಿ ಇರುವಂತಹ ಒಂದು ನಿಸ್ವಾರ್ಥದ ವ್ಯಕ್ತಿ ಅವರು. ಸೊ ದಯವಿಟ್ಟು ನಮ್ಮ ದಲಿತ ಸಮುದಾಯದ ಪ್ರತಿಯೊಬ್ಬ ಒಂದು ಮುಖಂಡರುಗಳು, ಪ್ರಜೆಗಳು ದಯವಿಟ್ಟು ಮುಂದೆ ಬನ್ನಿ. ನಮ್ಮ ದಲಿತರಿಗೆ ಆಗ್ತಾ ಇರುವಂತಹ ಅನ್ಯಾಯ, ನಮಗೆ ಸಿಗಬೇಕಾದಂಥ ಒಂದು ಜಾಗಗಳನ್ನು ಈ ರೀತಿಯ ಅಧಿಕಾರಿಗಳೇ ಕಬಳಿಸ್ಕೊಂತ ದುಡ್ಡು ಮಾಡ್ಕೊತ ಹೋಗ್ತಾ ಇತ್ತಂದರೆ ನಾವು ಎಲ್ಲಿ ಹೋಗಿ ಸಾಯಬೇಕು, ಎಲ್ಲಿ ಹೋಗಿ ನಮ್ಮನ್ನ ಗೋಳನ್ನ ಹೇಳ್ಕೊಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ನಮಗೆ ನ್ಯಾಯ ಬೇಕೇ ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ಕೊತಾ ಇದ್ದೀನಿ.
ಯಾರ್ಯಾರು ತಿದ್ದುಪಡಿ ಮಾಡಿ ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಅವರು ಯಾರು ಮಾಡಿದ್ರೆ ಅವ್ರ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು ಕಾನೂನು ಇದ್ರೂ ಕೂಡ ಈ ಕಾನೂನುಗಳನ್ನು ಸಂಪೂರ್ಣವಾಗಿ ವೈಲೇಟ್ ಮಾಡಿ ದೊಡ್ಡ ದೊಡ್ಡ ಮಾಫಿಯಾ ಜೊತೆ ಕೈ ಜೋಡಿಸ್ತಾರಂದ್ರೆ ಅಧಿಕಾರಿಗಳಿಗಿಂತ ದುರ್ದೈವ ಇನ್ಯಾ ಭಾಳ ಕೆಟ್ಟ ದಿನ ಬಂದಿದೆ ಅಂತ ನಾವು ಸರ್ಕಾರಕ್ಕೆ ಕೇಳ್ತಾ ಇರೋದು ಪ್ರಶ್ನೆ, ಸರ್ಕಾರಕ್ಕಿಂತ ಈ ಅಧಿಕಾರಿಗಳು ದೊಡ್ಡವರೇ ನೀವು ಅಂದರೆ ಸರ್ಕಾರ ವಿರುದ್ಧವಾಗಿ ಇವರು ದಾಖಲೆಗಳನ್ನು ತಿದ್ದುಪಡಿ ಮಾಡಿ ದಲಿತರ ಜಮೀನನ್ನು ಬೇರೆ ಜನಾಂಗಕ್ಕೆ ಮಾಡ್ಕೊಡೋದಕ್ಕೆ ಯಾರು ಇವ್ರಿಗೆ ಅಧಿಕಾರ ಕೊಟ್ಟವರು? ಯಾರು ಇವ್ರಿಗೆ ಅಧಿಕಾರ ಕೊಟ್ಟವ್ರು? ಯಾರು?
ಹೋಬಳಿ ಪೆಟ್ರೋಲ್ಸೂರು ಗ್ರಾಮದ ಸರ್ವೆ ನಂಬರ್ 364ರಲ್ಲಿನ 4 ಎಕರೆ 9 ಗುಂಟೆ ಜಾಗವನ್ನು ಜುಂಜಾಬಿನ್ ಕದಿರಿಗೆ ಅನ್ನೋರಿಗೆ 1929ರಲ್ಲಿ ಮಂಜೂರಾಗುತ್ತೆ. ಆ ಮಂಜೂರಾಗದಂಥ ಜಾಗವನ್ನು 1944ರಲ್ಲಿ ರಂಗಪ್ಪ ಅನ್ನೋರು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ 2 ಎಕರೆ 4.25 ಗುಂಟೆಯನ್ನು ಖರೀದಿ ಮಾಡಿದೆ ಅಂತ ನಕಲಿ ದಾಖಲೆ ಮಾಡ್ತಾರೆ.
1944ರಲ್ಲಿ ಅವ್ರು ಮಾಡಿರೋಂಥ ನಕಲಿ ದಾಖಲೆ ಆಗಿದ್ದರೆ, ಆಮೇಲೆ ಒರಿಜಿನಲ್ ಆಗಿದ್ದರೆ, ಇದುವರೆಗೂ ಯಾಕೆ ಅವ್ರ ಪೊಸಿಷನ್ಗೆ ಬಂದಿಲ್ಲ ಅಂತ ನನ್ನ ಒಂದು ಕ್ವಶನ್ಸ್ ಆಗಿರ್ತದೆ. ಇದಾದ ನಂತರ ಏನು ಮಾಡ್ತಾರೆ, ನಂತರ ಬಂದ್ಬಿಟ್ಟು 2019ರ RA 350 case file ಮಾಡಿ ಕಮಿಟ್ಮೆಂಟ್ಗೆ ಬರ್ತಾರೆ ನನ್ನ ಹತ್ರ. ನಾನು ಅವಾಗ ಹೇಳ್ತೀನಿ, ನೋಡ್ರಿ 1 ಎಕರೆ ಜಾಗ ನೀವು ತಗೊಳ್ರಿ, ಇನ್ನೊಂದು ಎಕರೆ ಬೇಕಾದರೆ ಅವ್ರಿಗೆ ರೈತರು ಕೊಡೋಣ ಅಂತ ನಾವು ಹೇಳ್ತೀವಿ. ಅದಕ್ಕೂ ಇವ್ರು ಒಪ್ಪಲ್ಲ. ಆಮೇಲೆ ಒಪ್ಪಿದ್ಗೆ ಏನು ಮಾಡ್ತಾರೆ, ಎಸಿಗಳಿಗೆ ಅವ್ರಿಗೆಲ್ಲ ಕಾಸು ಕೊಟ್ಬಿಡ್ತಾರೆ, ದಲಿತರ ವಿರೋಧಾಗಿ ಆರ್ಡರ್ ಮಾಡ್ಕೊಂಡು ಹೊರಟೋಗ್ತಾರೆ. ನಂತರ ಬಂದ್ಬಿಟ್ಟು ಇನ್ನೂ 2 ಎಕರೆ 4.5 ಗುಂಟೆ ಅದೇ ಜಾಗ ಹಂಗೆ ಇರ್ತದೆ. ಆ ಜಾಗಕ್ಕೆ ಏನು ಮಾಡ್ತಾರೆ ಅಂದರೆ 2007ರಲ್ಲಿ ಆ ದಲಿತರ ಕುಟುಂಬದಲ್ಲಿ ಒಬ್ಬ ದೇವೇಂದ್ರ ಅಂತ ಒಬ್ಬಿದ್ರೆ ಆ ದೇವೇಂದ್ರನ ಫೋಟೋ ಹಾಕ್ಬಿಟ್ಟು ಹೆಸರು ಬೇರೆದು ಹಾಕ್ಬಿಟ್ಟು ಬೋಗಸ್ ರಿಜಿಸ್ಟರ್ ಮಾಡ್ತಾರೆ. ಇನ್ನು 2 ಎಕರೆ 4.5 ಗುಂಟೆಗೆ ಅಟ್ಲ ಟೋಟಲ್ 4 ಎಕರೆ 9 ಗುಂಟೆನೂ ಬೋಗಸ್ ಮಾಡಾಕ್ಬಿಟ್ರು. ಅವರು ಇಬ್ಬರೂ ತಗೊಂಡಂಥ ಜಾಗದವರು ಮತ್ತು ನಕಲಿ ಖರೀದಿ ಮಾಡಿದವರು ಕಂದಾಯ ಮಾಡ್ಕೊಂಡು ಇದುವರೆಗೂ ಜಾಗಕ್ಕೆ ಬಂದಿಲ್ಲ. ಅವ್ರೇನಾರು ಕರೆಕ್ಟಾಗಿ ಮಾಡ್ಕೊಂಡಿದ್ರೆ ಯಾಕೆ ಅವ್ರ ಜಾಗಕ್ಕೆ ಬರ್ತಾ ಇಲ್ಲ? ನಾವು ಇವೆಲ್ಲ ನೋಡಿಬಿಟ್ಟು ಆಮೇಲೆ ತಿರ್ಗಿ RPA case file ಮಾಡಿ ನಾನು ಸ್ಟೇ ಆರ್ಡರ್ ತೊಗೊಂಬಂದೆ ಜಿಲ್ಲಾಧಿಕಾರಿಗಳು. ಆ ಜಿಲ್ಲಾಧಿಕಾರಿಗಳಿಗೆ ಇನ್ವಾಲ್ವ್ ಆಗ್ಬಿಟ್ಟು ಯಾರ ನಮ್ಮ ವಿರೋಧಿಗಳ ಹತ್ರ ಲಾಸ್ಟ್ ಟೈಮ್ ಬೇರೆ ಸಿಕ್ಕಾಕೊಂಡು ಸೆಂಟ್ರಲ್ ಜೈಲಲ್ಲಿ ಹೋಗಿ ನೇಣಾಕೊಂಡು ಸತ್ತೋದ ಜಿಲ್ಲಾಧಿಕಾರಿ. ಯಾಕಂದ್ರೆ ದಲಿತರಿಗೆ ಮೋಸ ಮಾಡಿದ್ರೆ ಒಂದಲ್ಲ ಒಂದು ಎಫೆಕ್ಟ್ ಆಗುತ್ತೆ ಅನ್ನೋದಕ್ಕೆ ಇದೊಂದು ಕಾರಣಗಳು. ಆಮೇಲೆ ನಂತರ ದಿನಗಳಲ್ಲಿ ನಾವೇನು ಮಾಡ್ತೀವಿ, ಇವರೆಲ್ಲ ಹಿಂಗೆ ಮಾಡಿದ್ರೆ ಸರೋಗಲ್ಲಪ್ಪ ಅಂತೇಳಿ ನಾನು 2023ರಲ್ಲಿ PTCL case SC ST 38/23ಯಲ್ಲಿ ನಾನು ಕೇಸ್ ಫೈಲ್ ಮಾಡ್ತೀನಿ ನಮ್ಮ ನಾರ್ತಲ್ಲಿ AC ಅದ್ರ ಹತ್ರ. ಮಾಡಾದಮೇಲೆ ನಮಗೆ ನ್ಯಾಯ ಕೊಡ್ತೀನಿ ಅದು ಕೊಡ್ತೀನಿ ಅಂದರೆ ಏನು ಕೊಡೋದಿಲ್ಲ. ಆಮೇಲೆ ನಮ್ಮ ವಿರೋಧಿಗಳು ಎರಡೇ ಎರಡು ಕೇಸ್ಗೆ ಅಟೆಂಡ್ ಆಗೋದು ನಾವು 2023ರಿಂದ ಆಗಿರೋದು. ಅವ್ರು ಯಾಕಂದರೆ ಪರರಿಗೆ ಇದು ಮಾಡಿ ಆದೇಶ ಮಾಡಬೇಕಾದ್ರೆ ಏನಾದರೂ ಅವ್ರಿಗೆ ಸಾಕ್ಷಿ ಬೇಕಲ್ಲ, ನೀವು ಬಂದಿದ್ದೀರ ಅಂತ ತೋರ್ಸೋಕ್ಕೆ. ಆ ಒಂದು ಸಾಕ್ಷಿ ತೊಗೊಂಡು ಏನು ಮಾಡ್ತಾರೆ ಅಂದರೆ ಅವರು ಅವ್ರನ್ನ ಇದು ಮಾಡಿಬಿಟ್ಟು ನಮ್ಗೆ ಇದು ಮಾಡ್ತೀನಿ ಅಂತೇಳಿ ಆದೇಶ ಮಾಡ್ತೀನಿ ಅಂತ ನಾನು ವಾಟ್ಸಪ್ ಎಲ್ಲ ಮಾಡಿದ್ದಾರೆ, ನಿಮ್ಗೆ ಮಾಡ್ಕೊಡ್ತೀನಿ ನ್ಯಾಯ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ನಮ್ಮವ್ರ ಕಡೆಯಿಂದ ಎಲ್ಲನೂ ಸ್ವಲ್ಪ ಸಣ್ಣ ಪುಟ್ಟ ಅಮೌಂಟ್ಗಳೆಲ್ಲ ಈಸ್ಕೊಂಡ್ಬಿಟ್ಟು ಇವ್ರು ಎಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸುಮಾರು ಎಕರೆಗೆ 1 ಕೋಟಿ ಅಂತೆ 4 ಎಕರೆ 4 ಕೋಟಿಗೆ ಹೆಚ್ಚಿನ ಹಣವನ್ನು ಪಡ್ಕೊಂಡು ಕುಮಾರಸ್ವಾಮಿ ಅವರು ಫೋನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ರಾಥೋಡನವ್ರು ಒಬ್ರು ಹೇಳ್ತಾರೆ. ರಾಥೋಡ್ ಹೇಳೋದು ನನಗೆ, ಪಾಪ ಅವ್ನು ಒಳ್ಳೆ ಹುಡುಗ ಆದರೂ ಅವನ ಹೆಸರು ಹಾಕಿದ್ದೀನಿ, ಯಾಕಂದರೆ ನೋಡಪ್ಪ ನೀವು ಹೇಳಿದೋಸ್ಕರ ನಾನು ಹಾಕಿದ್ದೀನಿ ಅಂತೇಳಿ. ಆಮೇಲೆ ಪ್ರೇಮಲತಾ ಅನ್ನೋದು ಕೇಸ್ ವರ್ಕರು ಮತ್ತು ಇವರು, ಆಮೇಲೆ ಈ 420 ಪ್ರಮೋದ್ ಪಾಟೀಲ್ AC ಒಂದು ದೊಡ್ಡ 420 ಇವನು. ಯಾಕಂದರೆ ದಲಿತರದ್ದು ಜಮೀನುಗಳೆಲ್ಲ ಮಾರಾಟ ಮಾಡಿಸೋದು, ಬಿಲ್ಡರ್ಗಳ ಹತ್ರ ಕೈ ಜೋಡಿಸೋದು, ಇವನು ದುಡ್ಡು ಮಾಡ್ಕೊಂಡು ಓಡೋಗೋದು, ಇನ್ನು ಇಷ್ಟರಲ್ಲಿ ಬೇರೆ ಕಡೆ ಎಲ್ಲ ಎಲೆಕ್ಷನ್ ನಿಂತ್ಕೊಳಕ್ಕೆ ದುಡ್ಡೆಲ್ಲ ಕುಡಿಕ್ತವನಂತ ಅದು ಏನಾರ ಮಾಡ್ಕೊಳ್ಳೋ ಅನ್ಪಾಡು ಕಾನೂನು ಉಲ್ಲಂಘನೆ ಮಾಡಿದ್ದಾರೆ. ಆಮೇಲೆ PTCL ಕಾಯ್ದೆಗಳನ್ನ ಯಾವುದೇ ರೀತಿಗಳ ಆದೇಶ ಮಾಡಬೇಡ್ರಿ ಅಂತೇಳಿ ಸರ್ಕಾರ ಮತ್ತು ಆಮೇಲೆ ನಮಗೆ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಸಹ ಅವರ ಒಂದು ಲಿಖಿತ ಮೂಲಕ ಒಂದು ಆದೇಶ ಮಾಡಿದ್ದಾರೆ. ಆ ಆದೇಶ ಕಾಪಿಯನ್ನು ನಾನು ಹಾಕಿದ್ದೀನಿ. ಆಮೇಲೆ ಆದರೂ ಎಷ್ಟು ಹೇಳಿದ್ರು ಸಹ ಇವನು ನಮ್ಗೆ ಆದೇಶ ಮಾಡಿದ್ರೆ ನಮ್ಗೆ ತಿರಸ್ಕರಿಸ್ದ. ನಾವು ಇಮಿಡಿಯೇಟ್ಲಿ ಇದನ್ನು ನಮಗೆ ನ್ಯಾಯ ಸಿಗಲ್ಲ ಅಂತ ಹೇಳ್ಬಿಟ್ಟು ತಿರ್ಗಿ ನಾವು ಜಿಲ್ಲಾಧಿಕಾರಿಗಳದ್ದು ಹೋಗಿ ಈಗಿರೋಂಥ ಜಗದೀಶ್ ಸರ್ ಹತ್ರ ಹೋಗಿ ವಕಾಲತ ಫೈಲ್ ಮಾಡಿ 2ನೇ ತಾರೀಕು ನಾವು ಫೈಲ್ ಮಾಡಿದ್ವಿ. ಹೋದ ತಿಂಗಳು 2ನೇ ತಾರೀಕು ಮಾಡಾದ್ಮೇಲೆ ಇಮಿಡಿಯೇಟ್ಲಿ ಏನಪ್ಪ ಸೆಲ್ಫ್ ಪರ್ಮಿಷನ್ ತೊಗೊಂಡು ಸರ್, ಸೆಲ್ಫ್ ಪರ್ಮಿಷನ್ ಇಲ್ಲ ಏನೋ ಸರ್ ಪೊಸಿಷನ್ ನಾವು ಹೇಳಿದ ಕೂಡಲೇ ಇಮಿಡಿಯೇಟ್ಲಿ ಸ್ಟೇ ಆರ್ಡರ್. ಆ ಸ್ಟೇ ಆರ್ಡರ್ ಇದ್ದರೂ ಸಹ ಈ ಕುಮಾರ ಮತ್ತು ಆಮೇಲೆ ರಾಧಾಕೃಷ್ಣ ಅನ್ನೋನು ಮತ್ತು ಕುದುರೆಗೇರಿ ಅಶ್ವತ್ಥ ಆಮೇಲೆ ಮನು ಅನ್ನೋನು ಮತ್ತು ಆಮೇಲೆ ತರುಣ್ ಮುನೇಗೌಡ ಅನ್ನೋ 5 ಜನ ಸೇರ್ಕೊಂಡು ಏಕಾಏಕಿ ಹೋಗ್ಬಿಟ್ಟು ಈಗ ಸುಮ್ಮನೆ ತಗಡು ಇದಾಕಿದ್ದಾರೆ, ಏನೋ ರೇಖೆ ಕಟ್ಟೋ ಅಕ್ರಮ ಪ್ರವೇಶ ಮಾಡ್ತಾ ಇದ್ದಾರೆ ಮತ್ತು ಒಂದು ಬೋರ್ ಒಂದು ಹಾಕ್ಸಿದ್ದಾರೆ. ಅದನ್ನು ಇಮಿಡಿಯೇಟ್ಲಿ ತಡೆಗಟ್ಟಬೇಕು. ಆಮೇಲೆ ನಮ್ಮ ಪರಮೇಶ್ವರ್ ಅವರು ಇದ್ರ ವಿರುದ್ಧವಾಗಿ ಏನೇ ಕೆಲಸ ಮಾಡಿದ್ರೆ ನಮ್ಮ ಪರವಾಗಿ ಅವ್ರ ಮೇಲೆ ವಕಲ್ ಇದೇನೋ FIR ಹಾಕ್ಸ್ಬೇಕು. FIR ಹಾಕ್ಸಿ ನಮಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ಇವತ್ತು ಹೋರಾಟ ಹಮ್ಮಿಕೊಂಡಿದ್ವಿ. ಈ ಹೋರಾಟಕ್ಕೆ ನಾನು ನಮ್ಗೆ ನ್ಯಾಯ ಸಿಗಲಿಲ್ಲ ಅಂದರೆ ಇನ್ನು ಬರೋ ತಿಂಗಳು 17ನೇ ತಾರೀಕು ಇಲ್ಲಿ ನಮ್ಮ ನಾರ್ತಲ್ಲಿ AC DCಯಲ್ಲಿ ಮತ್ತು ಸುತ್ತಮುತ್ತ ನಮ್ಮ ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿಗೆ ಬರುವಂಥ ಎಷ್ಟು PTCL ಕೇಸ್ಗಳಾಗಿದ್ದಾವೋ ಎಲ್ಲ PTCL ಯಾರು ದಾವೆ ಹಾಕಿರ್ತಾರೋ ಎಲ್ಲ ಕೇಸ್ ವರ್ಕರ್ಗಳನ್ನ ಮತ್ತು ಆಮೇಲೆ ನಮ್ಮ ನೊಂದ ಕೇಸ್ಗಳಾಕಿರೋಂಥ ಇವ್ರನ್ನ ಎಲ್ಲರನ್ನೂ ಕರ್ಕೊಂಬಂದು ನಾವು ಬೃಹತ್ ಕಮಿಟಿ ಚಳವಳಿಯನ್ನು ಮಾಡೇ ಮಾಡ್ತೀವಿ. ಆಮೇಲೆ ಅವನ್ನ ಪ್ರಮೋದ್ ಪಟೇಲ್ ಇಲ್ಲಿಂದ ಓಡ್ಸೋಕ್ಕಂತ ಬಿಡಲ್ಲ. ಸರ್ಕಾರ ಇದ್ರ ನಾವು ಹೇಳೋದನ್ನ ಸ್ವಲ್ಪ ಎಚ್ಚೆತ್ಕೊಂಡು ಇವತ್ತು 15ರಿಂದ ಒಂದು 20 ಜನಗಳಿಗೆ ನಾವು ಮೆಮೊರಂಡಮ್ ಕೊಡ್ತಾ ಇದ್ವಿ. ಆ ಮೆಮೊರಂಡಮ್ ಪರಿಶೀಲನೆ ಮಾಡಿ ಅಪ್ ಟು ಡೇಟ್ ಡಾಕ್ಯುಮೆಂಟ್ ಕೊಡ್ತೀವಿ. ಎಲ್ಲ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಪರಿಶೀಲನೆ ಮಾಡಿ ನಮ್ಗೆ ನ್ಯಾಯ ಕೊಡಬೇಕು. ಒಂದು ವೇಳೆ ಏನಾದರೂ ನಮ್ಗೆ ನ್ಯಾಯ ನಾನು ಕೊಡಲಿಲ್ಲ ಅಂದರೆ ಎಲ್ಲರ ವಿರುದ್ಧ ನಾವು ಎಲ್ಲರ ಒಂದು ವಿಚಾರವಾಗಿ ಅವ್ರ ರಾಜೀನಾಮೆ ಒತ್ತಾಯಿಸಿ ಬೃಹತ್ ಕಮಿಟಿ ಚಳವಳಿಯನ್ನು ಜನಪರ ಸಂಘಟನೆ ಮುಂದೆ ಮಾಡೇ ಮಾಡ್ತೀವಿ ಅಂತೇಳಿ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ. ಈ ಒಂದು ನಮ್ಮ ಹೋರಾಟಕ್ಕೆ ಮುದ್ದಣ್ಣವ್ರು ಬಂದವರೆ, ಮತ್ತು ಭಾಗ್ಯ ರಾಥೋಡು ಮತ್ತು ಶರವಣವರು ಮತ್ತು ನಮ್ಮ ಚಂದ್ರು ಮತ್ತು ಇದು ನಮ್ಮ ಸಂಘಟಕರೆಲ್ಲ ಬಂದಿದ್ದಾರೆ. ಇನ್ನೂ ಹಲವಾರು ಬರಬೇಕಾಯ್ತು. ಇವತ್ತು ಕೆಂಪೇಗೌಡರ ಜಯಂತಿ ಇರೋದ್ರಿಂದ ಸ್ವಲ್ಪ ತಡವಾಯಿತು. ಆದ್ದರಿಂದ ನಾನು ನಮ್ಮ ಕಾರ್ಯಕರ್ತರಲ್ಲಿ ಮತ್ತು ಸಂಘಟನೆ ಇದರಲ್ಲಿ ನಾನು ಸ್ವಲ್ಪ ಅವ್ರಿಗೆ ಸಾರಿ ಕೇಳ್ತೀನಿ. ಈ ಒಂದು ನಮ್ಮ ಹೋರಾಟಕ್ಕೆ ಪ್ರತಿಫಲ ಸಿಗಲೇಬೇಕು. ನಮ್ಮ ಮಾಧ್ಯಮದವರಿಗೆ ನಾವು ಕೇಳ್ಕೊತೀವಿ, ದಯವಿಟ್ಟು ಈ ವಿಚಾರನ ಎಲ್ಲ ಕಡೆ ಪ್ರಚಾರ ಮಾಡಿ ಈ ಒಂದು ಕೆಲಸ ಮತ್ತೊಬ್ಬರಿಗೆ ಆಗಬಾರ್ದು ಅಂತೇಳಿ ಎಲ್ಲರಿಗೂ ಒಂದು ನೀವು ವಿಚಾರನ ಪ್ರಚಾರ ಮಾಡಿ ನ್ಯಾಯ ಕೊಡಿಸ್ತೀವಿ ಅಂತೇಳಿ ನಾನು ತಮ್ಗೆ ವಂದಿಸುತ್ತಾ ನನ್ನ ಮಾತು ವಿರಾಮ ಹೇಳ್ತಾ ಇದ್ದೀನಿ.